ಶರೀರ ಸುಖ ಇಟ್ಕೊಂಡು ಮಾಡೋಣ್ರಿ. ಮಾಡ್ತಾನ ಮಾಡ್ತಾನ ಗಳಿಸ್ತಾನ ಗಳಿಸ್ತಾನ ಬಾ ಅಂತ ಹೇಳಿ ಗಳಿಸ್ಕೋತ ಹೋಗಿ ಮುಂದೆ ಸತ್ತು ಹೋಗೋದು ಬೇಡ ರೀ. ಗಳಿಸೋನು ಎಷ್ಟ ಎಪ್ಪತ್ತೈದು ಪರ್ಸೆಂಟ್ ಖರ್ಚು ಮಾಡಿ ಇಪ್ಪತ್ತೈದು ಪರ್ಸೆಂಟ್ ಇಟ್ಕೊಂಡ್ರಿ. ಇನ್ನೊಂದು ವಿಷಯ ಹೇಳ್ತೇನೆ ರೀ, ನಾವ ದೇಶಕ್ಕ ಬೆನ್ನೆಲುವು, ಆದ್ರೆ ಅವನವನ ಬೆನ್ನೆಲುವು ಮುರಿಯಾಕ ಎಷ್ಟೋ ಬ್ಯಾಂಕುಗಳದಾವ್ರಿ. ರೌಂದಿ ಕಟ್ಟಿಂಗ್ ಮಾಡಿಸಿದಂಗಾರ ನಮ್ಮ ಹೊಲ ತನು ಹಿಡಿದೈತಿ ಮತ್ತು ನೀರು ಹಿಡಿದು ಇಟ್ಕುವಂತ ಶಕ್ತಿ ಆ ರೌಂದಿಗೈತ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋದಾಗ ರೀ ರೌಂದಿ ಕಟಿಂಗ್ ಮಿಷನ್ ಬಗ್ಗೆ ಹೇಳ್ಕೊಡ್ತೇನೆ ರೀ. ರೌಂದಿ ಕಟ್ ಮಾಡಿಸ್ರೆ ನಮಗೆ ಏನೇನು ಲಾಭ ಐತಿ ವಿಡಿಯೋದಾಗ ಹೇಳ್ತೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚಿತ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ರೆ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡ್ದ ಶುರು ಮಾಡೋಣ ಬರ್ರಿ. ರೌಂದಿ ಕಟ್ ಮಾಡಿಸೋದ್ರಿಂದ ರೀ ನಮಗೆ ಏನೇನು ಲಾಭ ಐತಿ? ಒಂದು ಬ್ಯಾಸ್ಗಿ ದಿನದಾಗ ನೀರಿನ ಚಿಂತಿಲ್ರಿ. ಒಟ್ಟ ನಾಲ್ಕು ನೀರಿನಾಗ ಒಂದು ಎಕರೆ ಬ್ಯಾಸ್ಗಿ ದಾಟ್ತತ್ರಿ. ರೌಂದಿ ಕಟ್ ಮಾಡಿಸ್ರಿ, ಇಲ್ಲ ರೌಂದಿ ಒಂದು ಸಾಲ್ ಬಿಟ್ಟು ಒಂದು ಸಾಲ್ ತುಂಬಿಸ್ಕೋರಿ. ಯಾಕಂದ್ರ ನಾವು ಜರ ರೌಂದಿ ಬಿಟ್ಟಂಗಾರ, ರೌಂದಿ ಕಟ್ಟಿಂಗ್ ಮಾಡಿಸಿದಂಗಾರ ನಮ್ಮ ಹೊಲ ತನು ಹಿಡಿದೈತಿ ಮತ್ತ ನೀರ್ ಹಿಡಿದು ಇಟ್ಕುವಂತ ಶಕ್ತಿ ಆ ರೌಂದಿಗೈತ್ರಿ. ಹಿಂಗಾಗಿ ಭಾಳ ಜನ ಈಗಂತೂ ಉರಿ ಅದು ಜಾಸ್ತಿ ಯಾರು ಹಚ್ಚೋದಿಲ್ಲ, ಎಲ್ಲ ತಿಳುವಳಿಕೆ ಬಂದೈತಿ. ಎಲ್ಲಾರು ಏನ್ ಮಾಡ್ತಾರೆ, ರೌಂದಿ ಕಟಿಂಗ್ ಮಾಡಿಸ್ತಾರು, ಇಲ್ಲಂದ್ರ ಬಳಸ್ತಾರು, ಇಲ್ಲಂದ್ರ ಒಂದ್ ಸಾಲ್ ಬಿಟ್ಟು ಒಂದ್ ಸಾಲ ತುಂಬತಾರು. ಭಾಳ ಜಾಸ್ತಿ ರೌಂದಿ ಜರ ಬಿದ್ದಿರ ಏನ್ ಮಾಡ್ತಾರು, ಒಂದ್ ಎರಡಾಳ್ ಹಚ್ಚಿ ಮಟ್ಟೆ ಮಟ್ಟೆ ರೌಂದಿ ಬಳದ ತೆಗೆದು ಹೋಗ್ಕೋತಾರೆ. ಅದೇನಾಗ್ತೈತ್ರಿ, ಎಮ್ಮಿ ಕಾಲಾಗ ಹಾಕ್ಲಿ ಎಲ್ಲೇ ಹಾಕ್ಲಿ ಕಮ್ಗ ನಮಗ್ ಗೊಬ್ಬರ ಆಗ್ತೈತಿ, ಎಲ್ಲ ಆಗ್ತೈತಿ. ಹಿಂಗ ಮಾಡಿಕೇಸಿಂದ ಎಲ್ಲಾರು ಈಗ ಏನ್ ಮಾಡತ್ತಾರು, ಎಲ್ಲ ತಿಳಿದವ್ರಾಗ್ಯಾರು, ಎಲ್ಲ ನಾಲೆಜಬಲ್ ಅದಾರು. ಹಿಂಗಾಕಿಸಿಂದ ಯಾವುದೂ ವೇಸ್ಟ್ ಮಾಡೋದಿಲ್ಲ. ಆದ್ರೆ ನನಗೆ ಏನು ಆಸೆ ಬತ್ತಂದ್ರೆ ನಮ್ಮ ರೈತರಿಗೆ ತೋರಿಸ್ಬೇಕು. ಎಷ್ಟೋ ವಿಡಿಯೋ ನೀವು ನೋಡಿದಿರಿ ರೌಂದಿ ಕಟಿಂಗ್ ಹೆಂಗೆ ಮಾಡ್ತಾರ, ಏನು ಮಾಡ್ತಾರ. ಆದ್ರೆ ನಾನು ಇದೊಂದು ಯಾಕೆ ತೋರಿಸ್ಬಾರ್ದಂತ ತೋರ್ಸಾತನ. ಇಲ್ಲಿ ನೋಡ್ರಿ ನೀವು ರೌಂದಿ ಕಟಿಂಗ್ ಹೆಂಗೆ ಮಾಡಾಕತೈತಿ, ಫಸ್ಟ್ ಕ್ಲಾಸ್ ಸ್ಮೂತ್ ಕಟಿಂಗ್ ಆಗತೈತಿ, ಎಲ್ಲ ಕಡೆ ಬೀಳ್ತೈತಿ. ಮತ್ತು ಎಲ್ಲಿ ಒಂದ ತಾವಲ್ಲಿ ಹೆಚ್ಚಿಗೆ ಬಿತ್ತಪ್ಪ ತ್ರಾಸ ಮಾಡತ್ತೇನೋ ಹಿಂಗಿಲ್ಲ, ಅಚಾನಕ್ ಬಿದ್ದರು ನಾವು ಕುರುಪಿಲಿ ಅಡಗಲ್ ಮಾಡ್ಕೋಬಹುದು. ಕರೆಕ್ಟ್ ಅದ್ರಾಗ ಸಾಲು ತುಂಬಿ ನೀರು ಬಿಟ್ಟಂಗಾರ ಬ್ಯಾಸಿಗೆ ನಮ್ಮದು ಓಡಿ ಹೋಗ್ತೈತ್ರಿ. ಯಾಕಂದ್ರೆ ರೌಂದ್ ಇರೋದ್ರಿಂದ ಫುಲ್ ತಂಪು ಹಿಡ್ಕೋತೈತಿ, ಏನು ತೊಂದರೆ ಆಗುದಿಲ್ಲ. ಒಂದು ನೀರು ತಪ್ಪಿರೋ ನಡಿತೈತ್ರಿ. ನಾವು ರೌಂದಿ ತೆಗ್ದಂಗಾದ್ರೆ ಎಷ್ಟ ನೀರು ಹಾಸಿದ್ರು, ಒಂದು ದೂಸ ಒಂದು ದೂಸ ಬಿಟ್ಟು ನೀರು ಹಾಸಿದ್ರು ಒಟ್ಟ ತಂಪು ಹಿಡಿದಿಲ್ಲ, ಗಾಳಿ ಫುಲ್ ಆರ್ತಿರ್ತೈತಿ. ನೋಡ್ರಿ ಇಲ್ಲಿ ಬ್ಯಾಸಿಗೆ ಟೈಮ್ದಾಗ ಎಷ್ಟು ಬಿಸಿಲು ಬಂದಿರ್ತೈತಿ. ಅದಕ್ಕೆ ಈ ವಿಡಿಯೋ ತೋರ್ಸಾತೀನಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಕಟಿಂಗ್ ಮಾಡಾಕತೈತಿ. ಹೊಲ ತುಂಬ ನೋಡ್ರಿ ನೀವು, ಫಸ್ಟ್ ಕ್ಲಾಸ್ ಕಟ್ ಆಗಿ ಬೀಳ್ತೈತಿ. ಭಾಳ ಏನಿಲ್ರಿ, ತಾಸಿಗೆ ಹನ್ನೆರಡು ನೂರು ರೂಪಾಯಿ ತಗೋತಾರೆ. ಒಂದೊಂದು ಕಡೆ ಹದಿಮೂರು ನೂರು ಆಗ್ಬೋದು, ಇಲ್ಲ ಐವತ್ತು ರೂಪಾಯಿ ಕಮ್ಮಿ ಆಗಿರ್ಬೋದು. ರೌಂದಿ ಕಟಿಂಗ್ ಮಾಡೋದ ಫಸ್ಟ್ ಕ್ಲಾಸ್ ಐತ್ರಿ. ರೌಂದಿ ಕಟಿಂಗ್ ಮಾಡಿಸ್ಕೋಬಹುದು, ಫಸ್ಟ್ ಕ್ಲಾಸ್ ತಂಪು ಹಿಡಿದೈತಿ.
ಮತ್ತು ರೌಂದಿ ಕಟ್ಟಿಂಗ್ ಆದ ಬಳಿಕ ಎಲ್ಲರಿಗೂ ಒಂದೊಂದು ಪ್ರಶ್ನೆ ನನಗೆ ಕಾಲ್ ಬರ್ತಿರ್ತಾವ, ಸರ್ ಇದಕ್ಕೆ ಏನು ಮಾಡಬೇಕು, ಇದನ್ನ ಕೊಳಿಬೇಕಾರೆ ಏನು ಮಾಡಬೇಕು, ಇದನ್ನ ಕೊಳಸ್ಬೇಕಾರೆ ಏನು ಮಾಡ್ಬೇಕ್ರಿ, ನಮಗೆ ಪೂರಾ ನೀರು ಹಸಾಕ್ ತ್ರಾಸ ಆಗ್ತೈತಿ ಸರ್. ಎರಡು ನೀರು ತ್ರಾಸ ಆಗ್ತಾವ್ರಿ, ಒಟ್ಟ ಒಂದ ಎರಡ ನೀರು ತ್ರಾಸ ಆಗ್ತೈತಿ. ಆ ನೀರಿನಾಗ ನಾವು ತುಳ್ಕೋತ ಮಾಡ್ಕೋತ ನೀರು ಹಾಸ್ಕೋತ ಹೋದ್ವಿ ಅಂದ್ರೆ ಕರೆಕ್ಟಾಗಿ ತೆಳಗ್ ಕುಂಡ್ತೈತಿ. ನೆಕ್ಸ್ಟ್ ನೀರಿಗೆ ಏನು ತ್ರಾಸ ಮಾಡೋದಿಲ್ಲ. ಅಚಾನಕ್ ನಿಮಗೆ ಎಲ್ಲಾರ ಮಾಡ್ಕೋಬೇಕಂದ್ರೆ ನೀವು ರಾಸಾಯನಿಕ ಮಾಡತ್ತೀರಿ ಅಂದ್ರೆ ಒಂದು ಯೂರಿಯಾ, ಒಂದು ಸಿಂಗಲ್ ಸೂಪರ್ ಫಾಸ್ಫೇಟ ತೊಗೊಂಡ್ ಕೇಸಿಂದ್ರೆ ನೀವು ಎಲ್ಲ ಕಡೆ ಒಗದ ಕೇಸಿಂದ ನೀರು ಹಾಸ್ಕೊಂಡ್ರೆ ಅಂದ್ರೆ ಕೊಳಿತೈತಿ, ಮುಂದೆ ಹೋಗಿ ಅದು ಗೊಬ್ಬರದಾಗ ಕನ್ವರ್ಟ್ ಆಗತೈತಿ, ನಿಮ್ಗೆ ಗೊಬ್ಬರನೂ ಮಾಡಿ ಕೊಡ್ತೈತಿ. ಇಲ್ಲಂದ್ರೆ ಜೀವಾಮೃತ ಮಾಡಿ ಹಾಕ್ರಿ, ಏನು ಭಾಳ ಖರ್ಚು ಬರೋದಿಲ್ಲ, ಭಾಳ ಎರಡು ನೂರ ಬೇಕಾರೆ ಮುನ್ನೂರು ರೂಪಾಯಿ ಆಗ್ತೈತಿ. ಕಮ್ಗ ಒಂದು ಏಳು ದಿವಸ ಇಟ್ಟ ಜೀವಾಮೃತ ಒಂದು ಎರಡು ಸಲ ಮಾಡ್ರಿ ಅಂದ್ರೆ ಕೊಳತು ಹೋಗ್ತೈತಿ. ನೋಡ್ರೆ ಜೀವ ಇತ್ತು ಅದ ಟಾನಿಕ್ ಆಗಿ ಕೆಲಸ ಮಾಡ್ತೈತಿ, ಸತ್ತದಿತ್ತು ಗೊಬ್ಬರ ಆಗಿ ಕೆಲಸ ಮಾಡ್ತದೆ. ಸತ್ತದಂದ್ರೆ ಏನ್ರಿ, ನಮ್ಮ ರೌಂದಿ ಅದು ಇದ್ದದ ಜೀವಾಮೃತ ಆಗಲಿ, O W D C original decomposer, ಇವು ಏನ್ ಮಾಡ್ತಾವ್ರಿ ಕೆಲಸ, ಹೊಲದಾಗ ಇರುವಂತ ಏನ್ ಬ್ಯಾಕ್ಟೀರಿಯಾ ಅದಾವಲ್ಲ ಎಲ್ಲ ಉತ್ಪತ್ತಿ ಆಗ್ತೈತ್ರಿ. ಮತ್ತ ಇತ್ತ ಕೊಳಿತೈತಿ, ಇತ್ತ ಗೊಬ್ಬರ ಆಗ್ತೈತಿ, ನಮ್ಮ ಹೊಲಕ್ಕೆ ಮಾಡಿ ಕೊಡ್ತೈತ್ರಿ. ನೀವು ಇದನ್ನ ಮಾಡ್ಕೊಡ್ರಿ. ಇಲ್ಲಂದ್ರೆ ನೀವು ರಾಸಾಯನಿಕ ಮಾಡ್ತೀರಿ ಅಂದ್ರೆ ಹೇಳಿದಂಗ ಸಿಂಗಲ್ ಸೂಪರ್ ಫಾಸ್ಫೇಟ ಒಂದು ಯೂರಿಯಾ ಹಾಕಿ ಎಲ್ಲ ಮಿಕ್ಸ್ ಮಾಡಿ ನೀವು ಉಗದಂಗಾದ್ರೆ ಹೆಂಗಾರೆ ಒಟ್ಟು ಗೊಬ್ಬರ ಆಗ್ತದ್ರಿ. ಏನ್ ವಿಚಾರ ಮಾಡ್ರಿ, ನನ್ನ ಹೊಲದಾಗ ಏನ್ ಮಾಡ್ರೆ ಗೊಬ್ಬರ ಆಗ್ತೈತಿ, ನೀರ್ ಕಮ್ಮಿ ಆದಾಗ ನಾವ್ ಏನ್ ಮಾಡ್ರೆ ಉಳ್ಕೋತೇವೆ ಅನ್ನೋದ ಈ ವಿಡಿಯೋದಾಗ ಎಲ್ಲ ಹೇಳ್ಕೊಟ್ಟನ್ರಿ. ಕಬ್ಬ ಕಳಿಸಿದಾಗ ಒಮ್ಮೆ ಇದನ್ನ ಸಾಲ ತುಂಬ್ಕೋಬೇಕು, ಇದಕ್ಕೆ ಗೊಬ್ಬರನ ಉಗಿಬೇಕು ಅನ್ನೋದು ನಮ್ಮ ತಪ್ಪು ಕಲ್ಪನೆ ಐತ್ರಿ. ಗೊಬ್ಬರ ಅಂತೂ ಉಗಿಬೇಕು, ಸಾಲ ತುಂಬ್ಕೋಬೇಕು, ನಾ ಬೋದ ಮೇಲೆ ಮಣ್ಣು ಚೆಲ್ಲಬೇಕು, ಇದೆಲ್ಲ ಬಿಟ್ಟು ಬಿಡ್ರಿ. ನೀವು ರೌಂದಿ ಬಿಟ್ರೆ ಏನೂ ಪ್ರಾಬ್ಲಮ್ ಬರೋದಿಲ್ಲ, ನೀವು ಸಾಲ ತುಂಬ್ಕೋದಿಕ್ಕೂ ನಡೀತೈತಿ. ನಾವು ಹಾಕಿದಂಥ ರಸಾಯನ ಗೊಬ್ಬರ ಮಿಕ್ಸ್ ಆಗ್ಲಿಲ್ಲ ಅಂದ್ರೆ ಅದ ಕರಗುದಿಲ್ರಿ. ಹಿಂಗಾಗಿ ನಾವು ಸಾಲ ತುಂಬ್ಕೋಬೇಕಾಗತ್ತೆ. ಸಾಲ ತುಂಬುವುದ್ನ ಬೋದಿ ಮ್ಯಾಲ ಮಣ್ಣು ಬೀಳಬೇಕು ಅನ್ನೋದು ತಪ್ಪ್ರಿ. ಯಾಕಂದ್ರ ಮೂರು ವರ್ಷ ಬೆಳೆ ನಾವು ಮಾಡಿದೆವು, ಮೂರು ವರ್ಷ ತನಕ ನಮ್ಮ ಮೂರು ಬೆಳೆ ಬರ್ತಾವು. ನಾವು ಹೊಳ್ಳೆ ಸಾಲ ತುಂಬುದ ಮಣ್ಣು ಉಗಿದ ಅಂತೂ ಬೇಕಾಗಿಲ್ರಿ, ನಾವು ಗೊಬ್ಬರ ಆಟ ಮಾಡ್ಕೊಂಡ್ರೆ ಸಾಕ್ರಿ. ಇದು ನನಗೆ ಅನುಭವ ಹೇಳ್ತೈತ್ರಿ. ನಾ ಮಾಡುವಂಥ ರೈತಕಿ ಒಳಗೆ ಅನುಭವ ಹೇಳ್ತೈತ್ರಿ. ಎಲ್ಲಾರು ನೋಡಿ, ಅವ್ರು ನೋಡಿ, ಇವ್ರು ನೋಡಿ ನಾವು ಹೊಲದಾಗ ಹೊಲಸು ಹಿಡಿಸ್ಕೊಂಡ್ ರೊಕ್ಕ ಖರ್ಚು ಮಾಡೋದು ತಪ್ಪೈತ್ರಿ ಸರ್. ಎಲ್ಲಾರು ಮಾಡೋದು ಹೊಟ್ಟಿಗಾಗಿ, ಗೇನು ಬಟ್ಟಿಗಾಗಿ. ಇವತ್ತು ನಾನು ಮಾಡತ್ತನ, ನಾನು ಹೊಟ್ಟಿಗೆ ಮಾಡತ್ತನ್ರಿ, ನೀವು ಮಾಡತ್ತಂದ್ರೆ ಹೊಟ್ಟಿಗೆ ಮಾಡತ್ರಿ. ಏನಾರ ಒಂದು ಚಲೋ ವಿಡಿಯೋ ಸಿಗಬೇಕು, ನಾ ಮಾಡ್ಕೋಬೇಕು, ಏನಾರ ನಮಗೆ ಸ್ವಲ್ಪ ಐಡಿಯಾ ಸಿಗಲಿ ಅಂತ ನೀವು ಎಷ್ಟೋ ವಿಡಿಯೋ ನೋಡ್ತಾರೆ. ಇಂಥವು ಎಷ್ಟೋ ಜನ ವಿಡಿಯೋ ಮಾಡಿದಾರೆ. ನಾನು ಮಾಡ್ತೇನೆ, ನಾ ಮಾಡೋದ್ರಾಗ ಅವ್ರು ಮಾಡೋದ್ರಾಗ ಏನು ಫರಕ್ ಐತ್ರಿ, ನಾ ರಿಸಲ್ಟ್ ಬರೋತಾಗ ವಿಡಿಯೋ ಮಾಡೋದಿಲ್ಲ ಅನ್ನೋದು ನಿಮಗೂ ಗೊತ್ತೈತಿ. ಅದಕ್ಕೆ ನಮ್ಮ ರೈತ ಬಾಂಧವರೇ, ನೀವು ಏನೋ ಮಾಡ್ಕೊಂಡ್ರೆ ಚೆನ್ನಾಗಿ ಮಾಡ್ಕೋರಿ, ನಿಮ್ಮ ಶರೀರ ಚೆನ್ನಾಗಿ ಉಳಿಸ್ಕೋರಿ. ಶರೀರನ ನಮಗೆ ಭಾಗ್ಯ, ನಮ್ಮ ಐಶ್ವರ್ಯ, ನಮ್ಮ ದುಡ್ಡ ಹಣ ಎಲ್ಲ ನಮ್ಮ ಶರೀರ ಐತ್ರಿ. ನಾವು ಎಷ್ಟೇ ದಗದ ಮಾಡ್ರು ನಮ್ಮ ಮೇಗೆ ಬ್ಯಾಡದ ಕೆಲಸ ಮಾಡೋದು ಬೇಡ ರೀ. ಕೆಲಸ ಮಾಡೋನು, ದುಡ್ಕೊನು, ಎಲ್ಲ ಮಾಡೋನು, ಹೆಂಡ್ರ ಮಕ್ಕಳ ಹೊಟ್ಟೆ ತುಂಬಿಸೋನು, ಹೆಂಡ್ರನ್ನ ಎಲ್ಲ ಚೆನ್ನಾಗಿ ಇಟ್ಕೊಂಡ್ರಿ. ಆದ್ರೆ ನಮ್ಮ ಶರೀರ ಸುಖ ಇಟ್ಕೊಂಡು ಮಾಡೋಣ್ರಿ. ಮಾಡ್ತಾನ ಮಾಡ್ತಾನ ಗಳಿಸ್ತಾನ ಗಳಿಸ್ತಾನ ಬಾ ಅಂತ ಹೇಳಿ ಗಳಿಸ್ಕೋತ ಹೋಗಿ ಮುಂದೆ ಸತ್ತು ಹೋಗೋದು ಬೇಡ ರೀ. ಗಳಿಸೋನು ಎಷ್ಟ ಎಪ್ಪತ್ತೈದು ಪರ್ಸೆಂಟ್ ಖರ್ಚು ಮಾಡಿ ಇಪ್ಪತ್ತೈದು ಪರ್ಸೆಂಟ್ ಇಟ್ಕೊಂಡ್ರಿ. ಆದ್ರೆ ನಮ್ಮ ಶರೀರ ಎಲ್ಲ ಚಂದಂಗಿದ್ರೆ ನಮ್ಮ ಐಶ್ವರ್ಯ. ನೂರು ಎಕರೆ ಹೊಲ, ಐವತ್ತು ಎಕರೆ ಹೊಲ ನಮ್ಮ ಶರೀರ ಇದ್ರ ಇಂದ ಸತ್ತು ಹೋದ್ರೆ ನಾಳೆ ನಮ್ಮನ್ನು ಯಾರೂ ಕೇಳೋದಿಲ್ರಿ.
ನಾ ಇದ್ರ ನಡಿದೈತಪ್ಪ, ನಾ ಇದ್ರ ನೂರು ಎಕರೆ ಸಂಭಾಳಿಸ್ತೈತಿ, ಇದು ನಾವು ಅನ್ನೋದು ತಪ್ಪ್ರಿ. ಈ ನೈಸರ್ಗಿಕ ಒಳಗೆ ಈ ಸಂಸಾರದೊಳಗೆ ಇವತ್ತು ಹೋತಂದ್ರ ಹೋತ್ರೆ ನಾಳೆ ಬ್ಯಾರೆ ಕೆಲಸ ಚಾಲು ಆಗ್ತಾವ್ರಿ. ನೀ ಇಲ್ಲಂದ್ರ ನಡಿದಿಲ್ಲ ಅನ್ನೋರು ನಾಳೆ ಬ್ಯಾರೆ ಕೆಲಸ ಚಾಲು ಮಾಡ್ತಾರೆ. ಹಿಂಗಾಗಿ ನಮ್ಮ ಶರೀರ ಅನ್ನೋದ ದೇವ್ರು ಕೊಟ್ಟದ ಒಂದಿಟ್ಟು ಪೆಟ್ಟು ಹೈತ್ರ ಇದು ತಾಳ್ಕುವಂತ ಶರೀರ ಅಲ್ರಿ, ಇದು ಕೆಟ್ಟ ನೋವು ಇರ್ತೈತಿ. ಅದಕ್ಕೆ ನಮ್ಮ ಶರೀರ ಚೆನ್ನಾಗಿ ಇಟ್ಕೊಂಡ ನೂರು ವರ್ಷ ಚೆನ್ನಾಗಿ ಬಾಳುನು ಅಂತ ಹೇಳಿ ನಮ್ಮ ಶರೀರಕ್ಕೆ ಬ್ಯಾಡಂತ ಬಂದಾಗ ಅಲ್ಲೇ ನೀವು ಸನಿಕೆ ಹೋಗಿರಿ, ಅಲ್ಲೇ ಕುರುಪಿ ಹೋಗಿರಿ, ಸ್ವಲ್ಪ ಆರಾಮ್ ತೋರಿ, ಆರಾಮ್ ತೊಗೊಂಡು ಮಾಡ್ರಿ. ನಾವು ದುಡಿತಕ ನಮಗಿಲ್ರಿ. ಇವತ್ತು ನಾವು ಲಕ್ಷ ರೂಪಾಯಿ ಹೊಲಕ್ಕೆ ಹಾಕಿ ವರ್ಷ ತಕ ಕಾಯುವಂಥ ಪರಿಸ್ಥಿತಿ ಇರ್ತದ್ರಿ. ಇನ್ನೊಂದು ವಿಷಯ ಹೇಳ್ತೇನ್ರಿ, ನಾವ ದೇಶಕ್ಕ ಬೆನ್ನೆಲುವು, ಆದ್ರ ಅವನವನ ಬೆನ್ನೆಲುವು ಮುರಿಯಾಕ ಎಷ್ಟೋ ಬ್ಯಾಂಕುಗಳದಾವ್ರಿ. ನಮ್ಮ ತಲೆ ತುಂಬಿ ಒಂದು ಎಕರೆ ಒಂದು ಎಕರೆ ಉತ್ತಾರ ಜರ ಓದು ಕೊಟ್ಟಂಗಾರ ಒಂದು ಊರಾಗ ಮೂವತ್ತಾರು ಬ್ಯಾಂಕ್ ಇದ್ರ ಮೂವತ್ತಾರು ಬ್ಯಾಂಕು ನಮ್ಗೆ ಲೋನ್ ಕೊಡ್ತಾವ್ರಿ. ವೀಕ್ಷಕರೇ, ನೆನಪು ಬತ್ ನಿಮ್ಗೆ ಹೇಳತ್ತನು, ಮೂವತ್ತಾರು ಬ್ಯಾಂಕು ಲೋನ್ ಕೊಡ್ತಾವ. ಲೋನ್ ಕೊಟ್ಟಾಗ ತಂದ ಖರ್ಚು ಮಾಡೋಕ್ಕಾಗಲಿ, ನಮ್ಮ ಕಿಸದಾಗಿದ್ದಾಗ ಇಷ್ಟು ಖುಷಿ ಇರ್ತವೆ, ಅದನ್ನ ಖರ್ಚು ಮಾಡೋಕ್ಕಾಗಲಿ, ಅದಕ್ಕೂ ಹಿಂದೆ ಸರಿದಿಲ್ರಿ. ಆದ್ರೆ ಅದ ತಿಂಗಳ ತಿಂಗಳ ಬಂದಾಗ ಹತ್ರ ಬಡ್ಡಿ ತುಂಬಾಕ ನಮಗೆ ಆಗ್ಲಾರಕ ಎಷ್ಟೋ ಮನ್ಯಾಗ ನಾವು ಜಗಳಾಡ್ತೇವು, ಏನೇನೋ ಮಾಡ್ತೇವ್ರಿ. ನಮಗೆ ಕುತ್ತಿಗೆ ಬಂದಾಗ ಲೋನ್ ಮಾಡೋನು, ನಮಗೆ ಕುತ್ತಿಗೆ ಬರಲ್ಲ ತಂದೆ ಹಿಂದೆಲ್ಲ ತುಂಬಾಕ ಬರ್ತೈತೆ ಬೀಡಂದ ಕಿಸಿಲ್ಲ ತಂದೆ ನಾವು ಖರ್ಚು ಮಾಡಿ ಕೂತೀವಿ ಅಂದ್ರೆ ಬಂದಂಥ ಇಳುವರಿ ದುಡ್ಡೆಲ್ಲ ಕರೆಕ್ಟಾಗಿ ಬಂದ್ಕೊಂಡು ಹೋಗಿ ಅಲ್ಲಿ ಕಟ್ಟು ಹೊತ್ನ್ಯಾಗ ಒಂದು ಫೀಲಿಂಗ್ ಬರ್ತೈತ್ರಿ, ಒಂದು ಥರ ತ್ರಾಸ ಆಯ್ತು. ವರ್ಷಾನುಗಟ್ಲೆ ದುಡಿದ ಕಿಸಿನ ಕಟ್ಟೋದು ಬತ್ಲಪ್ಪ, ಆದ್ರೆ ತೆಗಿವಿತ್ನ್ಯಾಗ ಆ ಫೀಲಿಂಗ ನಮಗೆ ಬಂದಿರೋದಿಲ್ರಿ. ಇದಕ್ಕಾಗಿ ನಿಮಗೆ ಕೈ ಮುಗಿದು ಹೇಳ್ತೇನೆ ರೀ, ಸಾಲ ಮಾಡೋದಿತ್ತಂದ್ರೆ ನಮಗೆ ಕುತ್ತಿಗೆ ಬಂದಿರಬೇಕು, ಇವತ್ತು ನಾ ಸಾಯ್ತನ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿರ್ಬೇಕು. ಅವಾಗ ಸಾಲಾನು ಮಾಡೋನು, ನಮ್ಮ ಹೊಲಾನು ಮಾರೋಣ್ರಿ. ಅಲ್ಲಿ ತಕ ಅಂಥ ಕೆಲಸ ಒಟ್ಟ ಮಾಡೋದು ಬೇಡ ರೀ. ಏನು ಒಂದ್ ಎರಡು ಸಾಲ ಮಾಡ್ತೇವೆ, ಆ ಸಾಲ ಸಾಲ ಮನ್ನಾ ಆಗುದ ಸೊಸೈಟಿದಾಗ ಇವೇನು ಸಾಲ ಆಡಿರ್ತಾವ್ರಿ ಇವು ಮಾಡೋಣ್ರಿ. ಬಾಕಿ ಸಾಲ ಏನದಾವ್ರಿ ಬಂದು ಕರೆದು ಕೊಡುವಂಥ ಸಾಲದವ್ರಿ. ಸಾಲ ತಗೋದ್ನಾಗ ಭಾಳ ಚಂದ ಇರ್ತೈತಿ, ಸಾಲ ಹರಿವಿತ್ನಾಗ ನಮ್ಗೆ ಆಗುದಿಲ್ಲ, ಎಲ್ಲ ಇಳುವರಿ ಸರಿಯಾಗಿ ಬಂದಿರುದಿಲ್ಲ. ಅದಕ್ಕೆ ರೈತ ಬಾಂಧವ್ರೆ ನಾ ಹೇಳೋದು ಇಷ್ಟ ಐತಿ, ಸಾಲ ಮಾಡ್ಬೇಕಾರ ಹುಷಾರಿಂದ ಮಾಡೋಣ್ರಿ. ಸಾಲ ಮಾಡಿ ತುಪ್ಪ ತಿನ್ನು ಅಂದರೆ ಅದು ಹಾಡಿನಾಗ ಅಷ್ಟೇ ರೀ. ಸಾಲ ಮಾಡಿ ತುಪ್ಪ ತಿನ್ನಾಕ ಯಾರಿಗೂ ಬರೋದಿಲ್ರಿ. ಸಾಲ ಮಾಡಿ ಒಂದು ದಿವಸ ಎರಡು ದಿವಸ ತುಪ್ಪ ತಿನ್ಬೋದ್ರಿ. ಹತ್ರದ ಸಾಲದ ಬಡ್ಡಿ ಹರಿಬೇಕಾರ ಒಟ್ಟ ಹದಿನೆಂಟು ಪರ್ಸೆಂಟ್ ಅಂತಾರೆ. ಹದಿನೆಂಟು ಪರ್ಸೆಂಟ್ ಹೋಗಿ ಇಪ್ಪತ್ತು ಪರ್ಸೆಂಟ್ ಆಗಿರ್ತೈತ್ರಿ. ಇಪ್ಪತ್ತ ಪರ್ಸ್ ಇಪ್ಪತ್ತು ಪರ್ಸೆಂಟ್ ಬಡ್ಡಿ ವರ್ಷ ತುಂಬಾಕ್ ಹೋದ್ರ ಇಪ್ಪತ್ತು ಮಂದಿ ಕಡೆ ಹೋಗಿ ಕೇಳ್ರೆ ಯಾರೂ ಕೊಡುದಿಲ್ರಿ. ಭಾಳ ತ್ರಾಸ ಆಗ್ತೈತಿ. ಹೊಲದಾಗ ದುಡ್ದದ್ದೆಲ್ಲ ಅಲ್ಲೇ ಹಾಕ್ಬೇಕಾಗತ್ತೈತ್ರಿ. ಹೆಂಡ್ರ ಮಕ್ಕಳ ಜಗಳಾಡ್ಕೋತ ನಮ್ಮ ಮನಿತನ ಮುಂದೆ ಹೋಗುದಿಲ್ರಿ. ದಯಮಾಡಿ ಹೇಳ್ತಾನೆ, ಸಾಲ ಮಾಡೋದಿದ್ರೆ ಯಾಡ್ಕ ಮಾಡಿದ್ರ ಒಂದು ಜೀವ ಹೊಂಟೈತಿ, ಒಂದು ನನ್ನಿಂದ ನೀಗುವತ್ತು. ಇದನ್ನ ಮಾಡಿದಾಗ ಆಗ್ತೈತಿ, ಅವಾಗ ಸಾಲ ಮಾಡೋದ. ನನಗಿದು ಮಾಡಿದಾಗ ಹೊಲ ಮಾರೋದು ಆಗ್ತೈತಿ ಅಂದಾಗ ಅವಾಗ ಮಾಡೋದು. ಇಲ್ಲ ಸಾಲ ಮಾಡಬೇಡ್ರಿ. ಹೆಜ್ಜೆ ಹೆಜ್ಜೆಗೂ ದುಡ್ಡು ಐತ್ರಿ, ಹೆಜ್ಜೆ ಹೆಜ್ಜೆಗೂ ದುಡ್ಡಿಲ್ಲ ಯಾವುದೂ ಕೆಲಸ ಇಲ್ರಿ. ಆ ದುಡ್ಡು ಹೆಂಗೆ ಉಪಯೋಗ ಮಾಡಬೇಕು, ಹೆಂಗೆ ಉಳಿಸ್ಕೋಬೇಕು, ಹೆಂಗೆ ಖರ್ಚು ಮಾಡಬೇಕು.
ನಾ ಹೇಳುದ್ರಿಂದ ಆಗುದಿಲ್ರಿ, ಅದನ್ನ ನೀವು ಮಾಡ್ಕೋಬೇಕ್ರಿ. ದುಡ್ಡಿಗೆ ಬಹಳ ಮಹತ್ವತಿ. ದುಡ್ಡ ದೊಡ್ಡಪ್ಪ, ದುಡ್ಡಿಲ್ಲ ಅಂದ್ರೆ ಏನೂ ಇಲ್ರಿ. ನಾ ಅವ್ರನ್ನ ಗಳಿಸ್ಕೊಂಡ್ನು ಇವ್ರನ್ನ ಗಳಿಸ್ಕೊಂಡು, ದುಡ್ಡಿದ್ರನ ಗಳಿಸ್ಕೊಳ್ಳೋದು. ದುಡ್ಡಿಲ್ದ ಯಾವ ಗಳಿಕೆಯೂ ಬರೋದಿಲ್ಲ, ಯಾರು ನಮ್ಮ ಸನೇಕೂ ಬರೋದಿಲ್ಲ. ನೀವು ಎಷ್ಟು ದುಡ್ಡು ಉಳಿಸ್ಕೋತೀರಿ, ಉಳಿಸ್ಕೊಳಕಂದ್ರ ಪೂರ ಉಳಿಸ್ಕೋಬೇಕಾಗಿಲ್ರಿ. ಎಲ್ಲಾ ಖರ್ಚು ಮಾಡ್ರಿ, ಹೆಂಡ್ರ ಮಕ್ಕಳ ನಮಗ ಎಲ್ಲಾ ಅಕ್ಕ ತಂಗಿ ಎಲ್ಲರಿಗೂ ಖರ್ಚು ಮಾಡೋಣ್ರಿ. ಆದ್ರೆ ಎಪ್ಪತ್ತೈದು ಪರ್ಸೆಂಟ್ ಖರ್ಚು ಮಾಡಿ ಇಪ್ಪತ್ತೈದು ಪರ್ಸೆಂಟ್ ಇಟ್ಕೊಂಡ್ರಿ. ಆದ್ರ ದುಡ್ಡಿಲ್ಲ ಯಾವುದೂ ಇಲ್ರಿ. ದುಡ್ಡಿಲ್ಲ ಅಂದ್ರೆ ಯಾರು ಹೆಗಲು ಕೊಡಾಕ ಬರುದಿಲ್ಲ. ಆ ದುಡ್ಡಿಗೆ ಎಷ್ಟು ಮಹತ್ವ ಕೊಡ್ತೀರಿ, ಆ ಲಕ್ಷ್ಮಿಗೆ ಎಷ್ಟು ನೀವು ಚಂದಾಗಿ ಇಟ್ಕೋತೀರಿ, ಅಟ್ಟ ಕರ್ಕೊಂಡ್ ಹೋಗ್ತಾಳ್ರಿ ನಮ್ಮನ್ನ. ಇದ್ದಟ್ರಾಗ ದುಡ್ಕೊಂಡ ಚಂದಾಗಿ ಹೋಗುದು ಅಂತ ಈ ವಿಡಿಯೋ ಮುಗಿಸ್ತೇನ್ರಿ. ಆಯ್ತ್ರಿ ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.